ಪಂಚಾಯಿತಿಯ ಅಕ್ಕ ತಂಗಿರೇ, ಮಾಧ್ಯಮ ಮಿತ್ರರೇ, ಇಷ್ಟೊತ್ತು ನಮ್ಮ ನಾಯಕರು ಬಹಳಷ್ಟು ಜನ ಈ ಕಾರ್ಯಕ್ರಮದ ವಿವರಣೆಯನ್ನ ಕೊಟ್ರು. ಈಗ ಮೂಲ ಉದ್ದೇಶ ಏನು ಅಂದ್ರೆ, ಇದು ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಹೆಸರಿನಲ್ಲಿ ತಾಲೂಕಿನಾದ್ಯಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅರ್ಶಿನ ಕುಂಕುಮ ಕೊಡುವ ಭಾಗ್ಯವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ನಾಯಕರು ಚಿಂತನೆ ಮಾಡ್ರು. ಇದರ ಮೊದಲನೇ ಭಾಗವಾಗಿ ಏನು ಗಟ್ಟು ವೆಂಕಟರಮಣ ಸ್ವಾಮಿ ಹತ್ರ ಕಾರ್ಯಕ್ರಮವನ್ನ ಎರಡು ಪಂಚಾಯಿತಿಗೆ ಕಾರ್ಯಕ್ರಮ ಆಯಿತು. ಈಗ ಅದರ ಮುಂದುವರೆದ ಭಾಗವಾಗಿ ನಮ್ಮ ತಾಯಲೂರು ಸುತ್ತಮುತ್ತ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಆಯೋಜನೆ ಮಾಡೋಕ್ಕೆ ಇದನ್ನ ಪೂರ್ವಭಾವಿ ಸಭೆಯಾಗಿ ಇವತ್ತು ನಾವೆಲ್ಲರೂ ಎಲ್ಲರೂ ಕೂಡ ಸೇರಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು, ಯಾವುದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಈಗ ಯಾವುದೇ ನಾಯಕರಿರ್ಲಿ, ಏನೇ ಇರಲಿ, ಬಹಳಷ್ಟು ಕಾರ್ಯಕ್ರಮ ಮತ್ತೆ ಬಹಳಷ್ಟು ಜನನ ಉದ್ದೇಶಿಸಿ ಏನ್ ಗಂಡಸರನ್ನ ಉದ್ದೇಶಿಸಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಆದ್ರೆ ಆದಿನಾರಾಯಣ ಅವರ ಇನ್ನೊಂದು ರೀತಿಯ ಯೋಚನೆಯಲ್ಲಿ ನಾವು ಯಾವಾಗ್ಲೂ ಕೂಡ ಗಂಡು ಪ್ರಾತಿನಿಧ್ಯ ಅನ್ನ ಕೊಡ್ತಾ ಅವ್ರನ್ನ ಕರಿತಾ ಇದೀವಿ, ಮಾತಾಡ್ತಾ ಇದೀವಿ. ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಹೆಣ್ಣು ಮಕ್ಕಳು ಕೂಡ ಪ್ರಾತಿನಿಧ್ಯ ಕೊಟ್ಟು ಅವ್ರನ್ನು ಕೂಡ ಮುಂಚೂಣಿಗೆ ತರಬೇಕು. ಅವ್ರದ್ದು ಕೂಡ ಒಂದು ಏನ್ ನಾವು ವುಮೆನ್ ಎಂಪವರ್ಮೆಂಟ್ ಅಥವಾ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಏನ್ ಹೇಳ್ತೀವಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಕಾರ್ಯಕ್ರಮವನ್ನ ರೂಪಿಸ್ತಾರೆ. ಅದರ ಕಾರ್ಯಕ್ರಮದ ಭಾಗನೇ ಇವತ್ತೇನು ನಾವೆಲ್ಲರೂ ಕೂಡ ಸೇರಿದೀವಿ. ಇದು ದೀರ್ಘ ಸುಮಂಗಲಿ ಭವದ ಒಂದು ಅಪೂರ್ವಭಾವಿ ಸಭೆಯಾಗಿ ನಾವೆಲ್ಲ ಕೂಡ ಸೇರಿದೀವಿ. ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದಿಷ್ಟೇ. ಬಹಳಷ್ಟು ಜನ ನಾಯಕರು ಮುಳಬಾಗಲ್ ತಾಲೂಕ್ ಬಂದ್ರು, ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಹೆಣ್ಣು ಮಕ್ಕಳನ್ನ ಗುರುತಿಸಿರೋ ಅಂತದ್ದು, ಹೆಣ್ಣು ಮಕ್ಕಳಿಗೋಸ್ಕರ ಕಾರ್ಯಕ್ರಮ ಮಾಡೋದು ಯಾರಾದ್ರೂ ಇದ್ರೆ ಅದು ಮೊದಲು ನಮ್ಮ ಕೊತ್ತೂರು ಮಂಜಣ್ಣವರು ಮಡಿಲು ತುಂಬೋ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು. ಎರಡನೇದು ಈಗಿನ ಕೇಂದ್ರ ಬಿಂದು ಆಗಿರೋಂತ ಆದಿನಾರಾಯಣ ಅವರು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಏನು ಈ ಕಾರ್ಯಕ್ರಮಗಳನ್ನ ರೂಪಿಸ್ತಿದ್ರಿ, ಈ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಫಲಾನುಭವಿಗಳಾಗ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಆಶೀರ್ವಾದನ ಪಡಿತಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಅವ್ರನ್ನ ಆಶೀರ್ವದಿಸಿ ನಮ್ಮೆಲ್ಲರ ಸೇವೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಅವ್ರನ್ನ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳ ಆಶೀರ್ವದಿಸಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.